ಆನೆಗಳು ದಾಟ್ತಾರೆ ಅಂತ ಇವರು ಕಂಬಿ ನೆಡ್ತಾ ಇಲ್ಲ.
ಹ್ಞೂ
ಯಾರೋ ಬ- ರಾಜಕೀಯ ಪುಡಾರಿ ಜಮೀನ್ಗೋಸ್ಕರ ಇವರು ಇ ಪಿ ಟಿ ಮಾಡಿ ಇಲ್ಲಿ ಕಂಬಿ ನೆಡ್ತಾ ಇರೋದು.
ಹ್ಞೂ
ಈ ಪಕ್ಕದ ರೋಡಲ್ಲಿ ಕಾಡಿಂದ ಬರುವ ಆನೆಗೆ ಪೆಂಟಕಾಲ್ ಹಾಕವ್ರೆ.
ಸರ್, ಇದು ಟೆಂಟಾಕಾಲ್ ಪೆಂಚ್ ಅಂತೇಳಿ, ಈ ಟೆಂಟಾಕಾಲ್ ಪೆಂಚಲ್ಲೂ ಕೂಡ ಬಹಳ ಭ್ರಷ್ಟಾಚಾರ ಆಗಿದೆ ಸರ್.
ಹ್ಞೂ ಆ ಏನು ನ್ಯಾತಾಡ್ತೀವಲ್ಲ, ಏನು ಸರ್ ಅದು? ಆ, ಇವ ಅದ್ರಲ್ಲಿ ಅದ್ರಲ್ಲಿ ವಿದ್ಯುತ್ ಪ್ರವಹಿಸ್ತದಾ?
ಅದು ಹಾಂ ಹೌದು ಸರ್, ಆ ವಿದ್ಯುತ್ ಪ್ರವೇಶಿಸ್ತದ ಇದಕ್ಕೆ ಬ್ಯಾಟ್ರಿ ಮಡಗಬೇಕು.
ಹಾಂ ಹಾಂ ಹ್ಞೂ
ಆ ಬ್ಯಾಟ್ರಿ ಮಡಗೇನೋ ಇದನ್ನ ಅವಾಯ್ಡ್ ಮಾಡೋಕ್ಕೋಸ್ಕರ ಟೆಂಟಾಕಲ್ ಪೆಂಚ್ ಅಂತೇಳಿ ಇದನ್ನ ಹಾಕಿದ್ದಾರೆ ಸರ್. ಇದು ಟೆಂಟಾಕಲ್ ಪೆಂಚ್ ಏನು ಕೆಲಸ ಮಾಡುತ್ತೆ ಅಂತ ಆನೆ ಬಂದಾಗ ಈ ವೈರು ತಡೆಯುತ್ತೆ, ತಡೆದಾಗ ವಿದ್ಯುತ್ ಪ್ರವಹಿಸಿದಾಗ ಹೊರ್ಟೋಗುತ್ತೆ ಅಂತೇಳಿ ಮಾಡ್ತಾರೆ ಸರ್.
ವಿದ್ಯುತ್ ಪ್ರವಹಿಸ್ತದೆ ಆನೆಗಳಿಗೆ, ಹಿಂದೆ ಕೊಟ್ಟೋಗ್ಬಿಡ್ತದೆ.
ಇದರಲ್ಲೂ ಕೂಡ ಬಹಳ ಹಗರಣ ಮಾಡಿದ್ದಾರೆ ಸರ್.
ಆನೆಗಳು ದಾಟ್ತಾರೆ ಅಂತ ಇವರು ಕಂಬಿ ನೆಡ್ತಾ ಇಲ್ಲ.
ಹ್ಞೂ
ಯಾರೋ ಬ- ರಾಜಕೀಯ ಪುಡಾರಿ ಜಮೀನ್ಗೋಸ್ಕರ ಇವರು ಇ ಪಿ ಟಿ ಮಾಡಿ ಇಲ್ಲಿ ಕಂಬಿ ನೆಡ್ತಾ ಇರೋದು.
ಹ್ಞೂ
ಈ ಪಕ್ಕದ ರೋಡಲ್ಲಿ ಕಾಡಿಂದ ಬರುವ ಆನೆಗೆ ಪೆಂಟಕಾಲ್ ಹಾಕವ್ರೆ.
ಹ್ಞೂ ಹ್ಞೂ
ಪೆಂಟಕಾಲ್ ಹಾಕಿ ಇಲ್ಲಿ ಇ ಪಿ ಟಿ ಮಾಡವ್ರೆ.
ಇಲ್ಲಿರೋರು
ಇಲ್ಲಿ ಯಾವ ಆನೆನೂ ಬರಲ್ಲ, ಏನೂ ಬರಲ್ಲ.
ನಿನ್ಗೆ
ಇವರು ಅವನ ಜಮೀನ್ಗೂ ರಕ್ಷಣೆಗೋಸ್ಕರ, ಅದು ಒತ್ತುವರಿ ಜಮೀನು,
ಗೊತ್ತಿಲ್ಲ, ಅರಿವು ಐತಲ್ಲ ನಿನಗೆ.
ಹ್ಞೂ
ನಿನ್ಗೇನು
ರಾಜಕಾರಣಿಗಳಿಗೋಸ್ಕರ ಒತ್ತುವರಿ ಮಾಡ್ಕೊಂಡು ಅವನ ರಕ್ಷಣೆಗೋಸ್ಕರ ಇಲ್ಲೇನು ಅವಶ್ಯಕತೆ ಇಲ್ಲ.
ನಿನ್ಗೆ ಹೇಳೋಕ್ಕಾಗ್ತ
ಹ್ಞೂ
ಆನೆ ಕಾರಿಡಾರ್ದು ಏನು ಅವಶ್ಯಕತೆ ಇಲ್ಲ.
ಹ್ಞೂ
ಇದು ಹೋದ ವರ್ಷ ಎಂಬತ್ಮೂರು ಎಂಬ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕನೇ ಸಾಲಲ್ಲಿ ಕೆಲಸ ಆಗಿರೋದು.
ಹ್ಞೂ
ಫುಲ್ಲು ಡ್ರಾನು ಮಾಡ್ಕೊಬಿಟ್ಟವ್ರೆ.
ಹ್ಞೂ
ಈಗ ನಾವು ಎಸ್ಟಿಮೇಟ್ ಕೊಡಿ ಅಂತ ಮಾಹಿತಿ ಹಾಕ್ತೋ, ಎಸ್ಟಿಮೇಟ್ ಕೊಡಲಿಲ್ಲ.
ಹ್ಞೂ ಹ್ಞೂ
ಎಸ್ಟಿಮೇಟ್ ಕೊಡದೆ ಇವರು ಅಕ್ರಮವಾಗಿ ಈಗ ಈ ಕೆಲಸ ಮಾಡ್ತಾವ್ರೆ.
ಹ್ಞೂ
ದುಡ್ಡ ತಕ್ಕಂಡು ಇದು ಗುತ್ತಿಗೆದಾರರೇ ಮಾಡಿದರೆ ಒಬ್ಬ ಕೆಲಸ ಮುಗಿಸ್ಬಿಟ್ರು.
ಹ್ಞೂ
ಗುತ್ತಿಗೆದಾರ ಮಾಡ್ತಾ ಇಲ್ಲ ಇದು. ಇಲ್ಲಿ ಎ ಸಿ ಎಫ್ ಅಂತ ನಾಗೇಂದ್ರ ಪ್ರಸಾದ್ ಅಂತ ಒಬ್ರು ಅವ್ರೆ, ಅವ್ರನ್ನೇ ಈ ಕಂಟ್ರಾಕ್ಟು. ಯಾಕೆಂದರೆ ಅವ್ರಿಗೆ ಅಷ್ಟೋ ಇಷ್ಟೋ ಕಮಿಷನ್ ಕೊಟ್ಬಿಟ್ಟು ಪೂರ್ತಿ ಕಂಟ್ರಾಕ್ಟು ಕನಕಪುರ ವೈಲ್ಡ್ ಲೈಫ್, ಕಾವೇರಿ ವೈಲ್ಡ್ ಲೈಫಲ್ಲಿ ಎ ಸಿ ಎಫ್ ಅವರು ಮೂರು ರೇಂಜ್ರಲ್ಲಿ ಇವ್ರದ್ದೇ ದರ್ಬಾರು. ಮೂರು ರೇಂಜ್ರಲ್ಲಿ ಇವರೇ. ಇಲ್ಲಿಂದ ಅಲ್ಲಿ ಹೊಡಿತಾರೆ ಕಂಬುವ, ಇಲ್ಲಿಂದ ಅಲ್ಲಿ ಹೊಡಿತಾರೆ. ಈಗ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕನೇ ಸಾಲ ನಾವು ಇನ್ನೂ ಮಾಡ್ತಾನೆ ಅವ್ರೆ. ಮಾರ್ಚಿಗೆ ಮುಗ್ದೋಗ್ಬೇಕಾಯ್ತು. ಯಾವ ಆಧಾರದ ಮೇಲೆ ಕ ತಗೊಂಡಿದ್ರು ಪರ್ಮಿಟಾ ಪರ್ಮಿಷನ್ ಇವರು? ಗುತ್ತಿಗೆದಾರ ಆಗಿದ್ರೆ ಭಯ ಬರೋದು, ದುಡ್ಡು ಮುಟ್ಕೊಲಾಗ್ತಾ ಇರ್ತಾನೆ ಅಂದ್ಬಿಟ್ಟು ಕೆಲಸ ಮಾಡ್ಬಿಡೋನು. ಗುತ್ತಿಗೆದಾರ ಅಲ್ವಲ್ಲ, ಈ ಎ ಸಿ ಎಫ್ ಕೆಲಸ ಮಾಡಿಸ್ತಾ ಇರೋದು.
ಸರಿ ಸ್ವಾಮಿ, ಆಯ್ತು.
ಮೂಲ ಮೂರು ರೇಂಜ್ರು ಮೂರು ರೇಂಜ್ರಿಗೆ ರೇಂಜ್ರೇ ಇಲ್ಲ. ಬ ಎಲ್ಲ ಒಬ್ಬ ಡಿ ಆರ್ ಎಫ್ನ ರೇಂಜ್ರು ಮಾಡ್ಕೊಂಡು, ಒಬ್ಬ ಡಿ ಆರ್ ಎಫ್ನ ಇತಿಹಾಸದಲ್ಲಿ ಇಲ್ಲ. ಮೂರು ರೇಂಜ್ರಿಗೆ ಒಬ್ಬ ಡಿ ಆರ್ ಎಫ್ ಚಾರ್ಜ್ ಕೊಟ್ಟವ್ರೆ. ಆ ಡಿ ಆರ್ ಎಫ್ಗೆ ಚ F O C charge sheet ಬರೀಕೆ ಅಧಿಕಾರ ಇಲ್ಲ. ಅವ್ರೇನಿದ್ರು ಬೀಟ್ ಫಾರೆಸ್ಟು.
ಬೀಟಲ್ ನೋಡೋರು ಬ ಕರ್ನ ತಗೊಂಡೋಗಿ ಮೂರ ವಲಯ ಇನ್ಚಾರ್ಜ್ ಕೊಟ್ಟವ್ರಲ್ಲ, ಇದು ಹಗಲ್ ದರೋಡೆ ಅಲ್ವಾ? ಇದಕ್ಕೆಲ್ಲ ಕುತಂತ್ರ ಎಸ್ ಎಫ್.
ನಾಗರಾಜ್ ಅವರೇ, ಈಗ ನಾವು ಯಾವುದೇ ಒಂದು ಸುದ್ದಿ ಮಾಡಬೇಕಾದ್ರೆ ಭ್ರಷ್ಟಾಚಾರ ಆಗಿದೆ ಅಂತ ಹೇಳ್ತೀವಿ.
ಹಾಂ ಸರ್. ಹಾಂ ಹಾಂ ಹ್ಞೂ
ಬಟ್ ಆದರೆ ವಿಡಿಯೋ ನೋಡುವಂಥ ಸಾಮಾನ್ಯ ಪ್ರಜೆಗಳು, ಸಾಮಾನ್ಯ ಮನುಷ್ಯರಿಗೆ ಅರ್ಥ ಆಗೋ ರೀತಿಲಿ ಯಾವ ರೀತಿ ಭ್ರಷ್ಟಾಚಾರ ನಡೀತದೆ ಅನ್ನೋದನ್ನು ನಾವು ಅರ್ಥ ಮಾಡಿಸ್ಬೇಕಾಗಿರೋದು ನಮ್ಮ ಕರ್ತವ್ಯ ಸರ್.
ಹೌದು ಹಾಂ ಹೌದು ಸರ್, ಹೌದು.
ಸೊ ಹಾಗೆ ಈಗ ಏನು ಇಂದು ಈ ಒಂದು ಆನೆ ತಡೆಗೋಸ್ಕರ ಮಾಡುವಂಥ ಈ ಒಂದು ರೈಲ್ವೆ ಕಂಬಿ ಕಾಮಗಾರಿ ಇದೆಯಲ್ಲ, ಇದರಲ್ಲಿ ಯಾವ ರೀತಿ ಭ್ರಷ್ಟಾಚಾರ ಮಾಡ್ತಾರೆ, ಯಾವ ರೀತಿ ಹಣನ ಕೊಳ್ಳೆ ಹೊಡಿತಾರೆ ಅನ್ನೋದನ್ನ ನಮ್ಮ ವೀಕ್ಷಕರಿಗೆ, ಸಾಮಾನ್ಯ ಜನಗಳಿಗೆ ಅರ್ಥ ಆಗೋ ರೀತಿಯಲ್ಲಿ ಸ್ವಲ್ಪ ವಿವರಿಸ್ಕೊಡ್ಬೇಕು ಅಂತ ನಾನು ಕೇಳ್ಕೊಳ್ತಿದ್ದೀನಿ.
ಹಾಂ ಸರ್. ಹ್ಞೂ ಸರ್, ಇಲ್ಲಿ ಏನಾಗುತ್ತೆ ಅಂತಂದರೆ ಒಂದೂವರೆ ಮೀಟ್ರ್ ಒಳಗಡೆ ಹೋಗ್ಬೇಕು ಅಂತಿದೆ ಸರ್.
ಹ್ಞೂ
ಆಮೇಲೆ ಒಂದು ಎರಡೂವರೆ ಮೀಟ್ರು ಮೇಲ್ಗಡೆ ಬರಬೇಕು ಅಂತಿದೆ. ಯಾಕೆಂದರೆ ಏಳು ಏಳು ಅಡಿ ಮೇಲೆ ಬರಬೇಕು ಅಂತಿದೆ ಸರ್. ಇದು ನೋಡ್ಕೊಳ್ಳಿ, ಇವಾಗ ಎಷ್ಟು ಬರುತ್ತೆ ಅಂತ ನಿಮಗೆ ತಿಳಿಸ್ತೀನಿ.
ಹ್ಞೂ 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 ಹಾಂ ನೋಡಿ.
ಏಳು ಅಡಿ ಮೇಲೆ ಬರಬೇಕು ಅಂತ ಹೇಳ್ತಾರೆ ಈ ಪೋಲನ್ನ. ಆರು ಮುಕ್ಕಾಲು ಅಡಿ ಬರುತ್ತೆ ಸರ್, ಆರು ಮುಕ್ಕಾಲು ಅಡಿ ಬರುತ್ತೆ ನೋಡಿ.
ಹ್ಞೂ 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 ಹ್ಞೂ
ಏಳು ಅಡಿ ಕೆಳಗಡೆ, ಇನ್ನೊಂದು ಏಳು ಅಡಿ ಇಲ್ಲ, ಆರು ಮುಕ್ಕಾಲು ಅಡಿನೂ ಕೂಡ ಬಂದಿಲ್ಲ.
ಹ್ಞೂ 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 ಸರಿ ಸರ್, ಸರಿ ಸರ್. ಈಗ ಭೂಮಿ ಒಳಗಡೆ ಎಷ್ಟು ಅಡಿ ಇರ್ಬೇಕು ಸರ್?
ಅದರಿಂದ ಸರ್ ಭೂಮಿ ಒಳಗಡೆ ನಾಲ್ಕೂವರೆ ಅಡಿ ಪೋಲ್ ಇರಬೇಕು ಅಂತಿದೆ.
ಒಟ್ಟು ಈ ಟೋಟಲ್ ಇಲ್ಲಿ ಈ ಒಂದು ಪೋಲ್ ಎಷ್ಟು ಲೆಂತ್ ಇರುತ್ತೆ?
ಪೋಲು ನಾಲ್ಕೂವರೆ ಅಡಿ ಏಳು ಅಡಿ ಒಟ್ಟು
ಹನ್ನೊಂದುವರೆನ ಹನ್ನೆರಡು ಅಡಿ ಬರುತ್ತಾ?
ಹನ್ ಹನ್ನೊಂದುವರೆಯಿಂದ ಹನ್ನೆರಡು ಹನ್ನೆರಡು ಅಡಿ ಬರ್ಬೇಕು ಸರ್ ಇದು.
ಬರುತ್ತೆ.
ಹಾಂ
ಈಗ ನಮಗೆ ಮೇಲ್ಗಡೆ ಇಷ್ಟು ಕಾಣ್ತಾ ಇದೆ, ಒಳಗಡೆ ಎಷ್ಟಿದೆ ಅನ್ನೋದು ನಮ್ಗೆ ಗೊತ್ತಾಗಲ್ಲ.
ಹಾಂ ಕೆಳಗಡೆ ಗೊತ್ತಾಗಲ್ಲ ಸರ್, ಅದನ್ನು ಅಗದೇ ಪರಿಶೀಲನೆ ಮಾಡ್ಬೇಕು ಸರ್.
ಮಾಡಬೇಕು.
ಅದಕ್ಕೆ ಅಗದೇ ಪರಿಶೀಲನೆ ಮಾಡೋಕ್ಕೆ ಮಾನ್ಯ ಸಿ ಸಿ ಎಫ್ ಅವ್ರಿಗೆ ನಾವು ತಿಳುವಳಿಕೆ ಹೇಳಿದಾಗ ಈ ಥರ ಆಗಿದೆ, ಭ್ರಷ್ಟಾಚಾರ ನಡೆದಿದೆ ಅಂತ ಹೇಳಿದಾಗ ಅವ್ರು ಆ ಟೈಮಲ್ಲಿ ಬರೋಕ್ಕಾಗಲಿಲ್ಲ.
ಹಾಂ ಹಾಂ ಹಾಂ
ಎರಡನೇ ನೋಟಿಸ್ ಕೊಟ್ಟಾಗಲೂ ಕೂಡ ಬರಲಿಲ್ಲ. ನೆಕ್ಸ್ಟು ಬರ್ತೀನಿ ಅಂತ ಹೇಳಿದ್ದಾರೆ ಸರ್ ಅವರು.
ಸರ್, ಇವಾಗ ಇನ್ನೊಂದು ವಿಚಾರ.
ಹಾಂ
ಈಗ
ಹಾಂ
ಊರುಗಳಲ್ಲಿ ಯಾವುದೇ ಕಾಮಗಾರಿ ಆದರೆ ನಾಮಫಲಕ ಹಾಕಿರ್ತಾರೆ.
ಹಾಂ ನಾಮಫಲಕ ಹಾಕಿರ್ತಾರೆ.
ಈ ಕ ಅಂದಾಜು ವೆಚ್ಚ ಇಷ್ಟು, ಈ ಈ ದಿನಾಂಕದಿಂದ ಈ ದಿನಾಂಕದೊಳಗಡೆ ಈ ಕಾಮಗಾರಿನ ಮುಗಿಸ್ಬೇಕು, ಮತ್ತು ಇಂಥದೇ ಒಂದು ಲಕ್ಷ ವೆಚ್ಚ ಆಗಿದೆ ಅಂತ ಹಾಕ್ತಾರೆ.
ಹಾಂ ಹೌದು ಸರ್, ಹೌದು ಸರ್,
ಆದರೆ ಈ ಒಂದು ಕಂಬಿಗಳ ವಿಚಾರದಲ್ಲಿ ಯಾವುದೇ ಥರದ ನಾಮಫಲಕ ಹಾಕಿಲ್ಲ, ಈ ಕಾಮಗಾರಿ ಇಷ್ಟು ವೆಚ್ಚ ಏನು ಅಂತ.
ಹೌದು, ಹಾಕಿಲ್ಲ ಸರ್. ಹೌದು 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 ಸರ್.
ಇದನ್ನು ತಿಳ್ಕೊಳ್ಬೇಕಾದ್ರೆ ನಾವೇನು ಮಾಡ್ಬೇಕು ಸರ್?
ಇಲ್ಲಿ ನಾವು ಫಲಕ ಹಾಕಿ ಅಂತ ಹೇಳಿದ್ರು ಹಾಕಲ್ಲ ಸರ್ ಅವರು.
ಹ್ಞೂ
ಯಾಕೆಂದ್ರೆ ಭ್ರಷ್ಟಾಚಾರ ಹೋಗೋಕೆ ಯಾವುದು ತೋರಲ್ಲ ಇವರು.
ಹ್ಞೂ
ಇವಾಗ ಏನು ನಾವೇನಾರು ಅರ್ಜಿ ಹಾಕ್ತೀವಿ ಅಂದ್ಕೊಳ್ಳಿ, ಅಲ್ಲೇನಾರು ಅರ್ಜಿ ಹಾಕಿದ್ರೆ ಅರ್ಜಿ ಹಾಕಿ ಏನೇ ದುಡ್ಡು ಕಟ್ಟಿದ್ರು ಕಟ್ಸ್ಕೋತಾರೆ ಸರ್.
ಹ್ಞೂ
ಬೇಕು ಅಂತ ಯಾವುದೇ ಡಾಕ್ಯುಮೆಂಟು ಕೊಡಲ್ಲ.
ಈಗ ನೀವು ಈ ವಿಚಾರ ಈ ವಿಚಾರದಲ್ಲಿ ಮಾಹಿತಿ ಹಕ್ಕಲ್ಲಿ ಅರ್ಜಿ ಹಾಕಿದ್ದೀರಾ?
ಫಲಕ ಹಾಕ್ಬೇಕು ಸತ್ಯ. ಅರ್ಜಿ ಹಾಕಿದೀವಿ ಸರ್, ಕೊಟ್ಟಿಲ್ಲ.
ದುಡ್ಡು ಕಟ್ಟಿದ್ದೀರಾ?
ದುಡ್ಡು ದುಡ್ಡು ಕಟ್ಟಿದ್ದೀವಿ ಸರ್.
ಏನು ಕೊಟ್ಟಿಲ್ಲ ಅವರು?
ಅದೇನೋ ಗೊತ್ತಿಲ್ಲ ಸರ್. ನಾವು ಮೇಲ್ಮನವಿನೂ ಹಾಕಿದ್ವಿ, ಮೇಲ್ಮನವಿ ಮಾಡಿದಾಗ ಕೊಡಿ ಅಂತಾರೆ.
ಹ್ಞೂ ಹ್ಞೂ
ಆಮೇಲೆ ಎರಡನೇ ಮೇಲ್ಮನವಿ ಬೆಂಗಳೂರಿಗೆ ಹಾಕಿದ್ದೀವಿ.
ಹ್ಞೂ
ನಿಂಗಯ್ಯ ಅಂತೇಳಿ ನಮ್ಮ ನಮ್ಮ ಸ್ನೇಹಿತರವ್ರ ಕೈಲಿ ಹಾಕ್ಸಿದೀವಿ. ಅವ್ರೇನು ಮಾಡಿದ್ದಾರೆ, ಬೆಂಗಳೂರಲ್ಲಿ ಹಾಕಿದ್ದಾರೆ, ಎರಡನೇ ಮೇಲ್ಮನವಿ ಹಾಕಿದ್ದಾರೆ. ಅವ್ರು ಏನು ಮಾಡಿದ್ದಾರೆ, ಸಿ ಸಿ ಎಫ್ ಸರ್ಕಲ್ಗೆ ನೀವು ಮಾನಿ ಮಾಹಿತಿನ ತಲುವ ತಲುಪಿಸಿ ಅವ್ರು ಮಾಹಿತಿ ಕೊಡಿಸ್ತಾರೆ ಅಂತೇಳಿ ಕೊಡ್ತಾರೆ. ಅವರು ಪುನಃ ಮಾಹಿತಿ ಕೊಡಿ ಅಂತ ಹೇಳ್ತಾರೆ, ಕೊಡಲ್ಲ ಸರ್. ಮೇಲಧಿಕಾರಿ ಹೇಳಿದ್ರು ಕೊಡಲ್ಲ. ಪುನಃ ಹೇಳಿ ನಾವೇನು ಮಾಡ್ತೀವಿ, ಮೇ ಎರಡನೇ ಮೇಲ್ಮನವಿಗೆ ರಿಪ್ಲೈ ಏನು ಬಂದಿರ್ತದೆ ಅದನ್ನು ಸಲ್ಲಿಸಿರ್ತೀವಿ ಸರ್.
ಸರಿ ಸರ್, ಈಗ ಇನ್ನೊಂದು ವಿಚಾರ, ನನಗೊಂದಷ್ಟು ಒಂದಷ್ಟು ಮಾಹಿತಿ ಬಂದಿದೆ.
ಹಾಂ ಹಾಂ
ಈ ಕಂಬಿಗಳು ಹಾಕ್ಬೇಕಾದ್ರೆ ಜಿ ಪಿ ಎಸ್ ಮಾಡಿರ್ತಾರೆ, ಮತ್ತು ಎಷ್ಟೋ ಕಿಲೋಮೀಟರ್ಗಳನ್ನು ಮಾಡಿಲ್ಲ ಅಂದರೂ ಮಾಡಿದ್ದೀವಿ ಅಂತ ಬಿಲ್ ತೊಗೊಂಡಿದ್ದಾರೆ ಅಂತಲೂ ಒಂದಷ್ಟು ಮಾಹಿತಿ ಇದೆ.
ಹ್ಞೂ ಹಾಂ
ನಿಜನಾ ಸರ್ ಇದು?
ಹೌದು ಸರ್, ನಿಜ.
ಹ್ಞೂ ಹ್ಞೂ
ಯಾವುದೇ ಅಂದರೆ ಹಿಂದೆಯಿಂದ ಎರಡು ಸಾವಿರದ ಹದಿನಾರರಿಂದಲೂ ರೈಲ್ವೆ ಬ್ಯಾರಿಗೇಡ್ ಮಾಡ್ತಾ ಇದ್ದಾರೆ ಸರ್.
ಹ್ಞೂ
ಈ ಎರಡು ಸಾವಿರದ ಹದಿನೈ ಹದಿನಾರರಿಂದಲೂ ಕೂಡ ಯಾವುದೇ ಜಿ ಪಿ ಎಸ್ ರೀಡಿಂಗ್ ಹಾಕಿಲ್ಲ. ಜಿ ಪಿ ಎಸ್ ರೀಡಿಂಗ್ ಹಾಕ್ಬೇಕು ಅಂತ ನಿಯಮಾನುಸಾರ ಇದೆ. ಇಂಥ ಕಿಲೋಮೀಟ್ರಿಂದ ಇಂಥ ಕಿಲೋಮೀಟರ್ ಗಂಟ ಜಿ ಪಿ ಎಸ್ ರೀಡಿಂಗ್ ಹಾಕ್ಬೇಕು ಅಂತ ಇದೆ.
ಹ್ಞೂ ಹ್ಞೂ
ಯಾವುದು ಕೂಡ ಜಿ ಪಿ ಎಸ್ ರೀಡಿಂಗ್ ಹಾಕಲ್ಲ. ಆಮೇಲೆ ಇವಾಗ ಏನಾಗಿದೆ, ಇವಾಗ ರೈತರಿಗೆ ಗೊತ್ತಾಗಲ್ಲ ಸರ್, ಹಳ್ಳಿ ರೈತರುಗಳಿಗೆ ಏನಾಗುತ್ತೆ ಏನು ಬಿಡುತ್ತೆ ಅಂತೇಳಿ ತಿಳುವಳಿಕೆ ಇರೋರ್ಗೂ ಕೂಡ ಗೊತ್ತಾಗ ತಿಳುವಳಿಕೆ ಕೊಡಲ್ಲ ಇವರು. ಏನಾರ ತಿಳುವಳಿಕೆ ಕೊಡ್ತಾರೆ ಅಂದರೆ ಇವಾಗ ಮೇಲ್ಮನವಿ ಸಲ್ಲಿಸಿದೀವಿ ಅಲ್ವಾ, ಮಾಹಿತಿ ಕೊಡಲ್ಲ. ಆಮೇಲೆ ಇಲ್ಲಿ ನಾಮ ನಾಮಫಲಕ ಎಲ್ಲಾರು ನೋಡಿ, ಒಂದು ನಾಮಫಲಕ ಇರಲ್ಲ.
ಹ್ಞೂ
ಯಾಕೆಂದ್ರೆ ಗೊತ್ತಾಗೋಗುತ್ತಲ್ಲ ಸರ್ ಇದ್ರ ಬಗ್ಗೆ.
ಸರಿ, ಇನ್ನೊಂದು ವಿಚಾರ.
ಇವಾಗ ಒಂದು ಪೋಲ್ ನೋಡಿದ್ರಿ, ಒಂದು ಪೋಲ್ ನೋಡಿದ್ರಿ, ಇದೇ ಥರ ಆಸ್ it is ಇನ್ನೊಂದು ಪೋಲ್ ನೋಡಿ ಸರ್.
ಹ್ಞೂ ಹ್ಞೂ
ಆರು ಮುಕ್ಕಾಲೆ ಸರ್ ಬರೋದು, ಅದು
ಹ್ಞೂ ಹ್ಞೂ
ಆರು ಮುಕ್ಕಾಲೆ ಪೋಲ್ ಬರೋದು ಸರ್. ಇದೊಂದು ಆಯ್ತು, ಎರಡು ನಡೆದಿತ್ತು, ಏನು ಮೂರನೇ ಸರಿ ಇದೆ ಅಂತೇಳಿ ನಾವು ಕೇಳ್ಬೋದು ಸರ್.
ಹ್ಞೂ
ಈ ಮೂರನೇ ಪೋಲ್ ಕತೆನೂ ಇದೆ ಸರ್. ಆರು ಮುಕ್ಕಾಲು ಅಡಿನೇ, ಆರು ಮುಕ್ಕಾಲ್ಗೊಂದು ಕಡಿಮೆ ಬರುತ್ತೆ, ಏಳು ಅಡಿ ಮೇಲ್ ಬರಬೇಕು ಅಂತಿದೆ.
ಅಂದರೆ ಇದು ಕೋಟಿ ಕೋಟಿ ಹಗರಣ ಇದು.
ಹೌದು ಸರ್,
ಸಾಕು ಸಾಕು ಬಿಡಿ ಸರ್, ಸಾಕು ಸಾಕು.
ಕೋಟ್ಯಂತರ ರೂಪಾಯಿ ಹಗರಣ ಮಾಡಿದ್ದಾರೆ ಸರ್ ಇದು.
ಹ್ಞೂ
ಈ ಇನ್ನೇನಂತಂದ್ರೆ ಯಾವುದೇ ನಾಮಫಲಕನೂ ಹಾಕಿಲ್ಲ ತಾವು ಹೇಳ್ದಂಗೆ. ಆಮೇಲೆ ಏನಾರ ಎ ಪಿ ವಿ ಎಸ್ಟಿಮೇಟ್ ಕೇಳಿದ್ರೆ ಕೊಡಲ್ಲ, ಆಮೇಲೆ ಕಾರ್ಯದೇಶ ಕೇಳಿದ್ರೆ ಕೊಡಲ್ಲ. ಕಾರ್ಯದೇಶ ಏನಾಗಿದೆ, ನಮಗೆ ಬಂದಿರೋ ಸೂಚನೆ ಪ್ರಕಾರ ಈ ಮಾರ್ಚಿಗೆ ತೀರೋಗಿದೆ ಸರ್ ಕಾರ್ಯದೇಶ. ಇದೇನಾಗಿದೆ, ಒಂದು ಟ್ರಿಪ್ ಕೆಲಸ ಮಾಡಿ ಬಿಲ್ ಪಾಸ್ ಮಾಡಬೇಕು ಅಂತ ಇರ್ತಾರೆ ಸರ್.
ಸರ್, ಇವಾಗ ಇನ್ನೂ ಒಂದು ಹ್ಞೂ
ಇವ್ರು ಪೀಸ್ ಪೀಸ್ ಮಾಡಿ ಪೀಸ್ ಮಾಡಿ ಪೀಸ್ ಅಗ್ರಿಮೆಂಟ್ ಥರನೇ ದುಡ್ಡು ತಗೊಳ್ತಾ ಇರೋದು ಇವರು.
ಸರ್, ಇವಾಗ ಇವರು ಪರ್ಚೇಸ್ ಮಾಡಬೇಕಾದ್ರೂ ಸಾಕಷ್ಟು ಹಣ ನುಂಗಿರುವಂಥ ಸಾಧ್ಯತೆಗಳಿರ್ತವೆ.
ಹಾಂ ಹೌದು ಹೌದು ಸರ್.
ಮತ್ತು ಟೆಂಡರ್ ಕೊಡದೇ ಇರೋದು ಅವರೇ ಮಾಡ್ತಿರೋದ್ರಿಂದ ಕೂಡ ಅಲ್ಲಿ ವೈಲೇಷನ್ಸ್ ಮಾಡಿರ್ತಾರೆ.
ಇವಾಗ ಏನು ಮಾಡ್ತಾರೆ ಗೊತ್ತಾ ಸರ್, ಟೆಂಡರ್ ಕೊಡ್ತಾರೆ ಸರ್. ಇದನ್ನ ಟೆಂಡರ್ ಕೊಟ್ಟರೆ ಏನು ಮಾಡ್ತಾರೆ, ಟೆಂಡರ್ದಾರ ಬರಲ್ಲ ಸರ್ ಇದಕ್ಕೆ.
ಹ್ಞೂ
ಇವರೇ ಆರ್ ಎಫ್ಗಳು ಮತ್ತು ಡಿ ಡಿ ಎಫ್ಗಳು.
ಓ, ಹೆಸ್ರು ಯಾವಂದು ಬಸ್ರಿ ಇವ್ರದ್ದು.
ಹೌದು ಸರ್, ಹೌದು, ಆ ಥರ ಮಾಡ್ಕೋತಾರೆ.
ಓ ಹೋ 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 ಹೋ.
ಆಮೇಲೆ ಇನ್ನೊಂದು ಕಾರ್ಯದೇಶ ಇರೋದ್ರಿಂದ ಈ ಕಾರ್ಯದೇಶ ಏನಾಗಿದೆ, ಮಾರ್ಚಿಗೆ ಕ್ಲೋಸ್ ಆಗಿರುತ್ತೆ ಸರ್ ಈ ಇಯರಲ್ಲಿ.
ಹ್ಞೂ ಹ್ಞೂ
ಮಾರ್ಚಿ ಫೆಬ್ರವರಿ ಜನವರಿ ಫೆಬ್ರವರಿ ಮಾರ್ಚಿಗೆ ಕ್ಲಿಯರ್ ಆಗಿರ್ತದೆ. ಇವ್ರೇನು ಮಾಡ್ತಾರೆ, ಈಗ ಪೀಸ್ ವರ್ಕ್ ಥರ ಇದನ್ನ ಹೆಂಗಿದೆ, ಫುಲ್ ಕೆಲಸ ಮಾಡಿ ದುಡ್ಡು ತೊಗೋಬೇಕು ಅಂತಿರೋದು. ಇವ್ರು ಏನು ಮಾಡ್ತಾರೆ, ಕಂಬ ನಿಲ್ಲಿಸ್ತಾರೆ, ದುಡ್ಡು ತೊಗೋತಾರೆ, ಆಮೇಲೆ ಅಡ್ಡಪಟ್ಟಿ ಹಾಕ್ತಾರೆ, ದುಡ್ಡು ತಗೋತಾರೆ. ಹಿಂಗೆ ಏಳ್ನೂರು ಮೀಟ್ರಿಗೆ ಒಬ್ಬ ಮಾಡೋದು. ಹಾಂ ಹಾಂ
ಈಗ ಯಾರೋ ನಿಮ್ಮ ಇನ್ನೊಬ್ರು ಗೌಡರು ಹೇಳಿದ್ರು, ಇದ್ರದ್ದೆಲ್ಲ ಬಿಲ್ ಆಗಲೇ ಪಾಸ್ ತಗೊಂಡ್ಬಿಟ್ಟಿದ್ದಾರೆ ಅಂತ ಇದೆ ಮಾಹಿತಿ.
ಅಲ್ಲಿ ಏಳ್ನೂರು ಮೀಟ್ರ್ ತಗೊಂಡಿದ್ದಾರೆ ಸರ್. ಇಲ್ಲಿ ಒಂದು ಕಾಮಗಾರಿ ಆದಮೇಲೆ ಸರ್, ಇಲ್ಲಿಂದ ಇಲ್ಲಿ ಗಂಟ ಕಾಮಗಾರಿ ನಡೆದಿದೆ ನಾಲ್ಕು ನಾಲ್ಕು ಕಾಲು ಕಿಲೋಮೀಟ್ರ್ ಅಂತಂದಮೇಲೆ ಏಳ್ನೂರು ಮೀಟ್ರಿಗೆ ದುಡ್ಡು ತಗೊಬಿಡೋದು ಸರ್ ಮಾಡಿ.
ಓ ಹ್ಞೂ
ಇಲ್ಲಿಂದ ಏನಾದ್ರು ರೈಲ್ ಸಿಗಲ್ಲ ಅಂತೇಳಿ ಕಂಪ್ಲೇಂಟ್ ಹೇಳ್ತಾರೆ. ಇಲ್ಲಿಂದ ಕಂಬ ನೆಟ್ಟಿರೋದಕ್ಕೆ ಮಾತ್ರ ದುಡ್ಡು ತೊಗೊಂಡಿದ್ದಾರೆ. ಇವಾಗ ಅಡ್ಡಪಟ್ಟಿ ಹಾಕ್ಬಿಟ್ಟು ಪುನಃ ದುಡ್ಡು ತೊಗೋತಾರೆ. ಅಂದರೆ ಚೆಕ್ ಮೆಜರ್ಮೆಂಟು ಒಂದೇ ಟ್ರಿಪ್ ಮಾಡ್ಬೇಕು ಸರ್ ಇದು.
ಹಾಂ
ಇವಾಗ ಈಗ ಬೇಕಾ ಬಿಟ್ಟಿ ಮಾಡ್ದಂಗೆಲ್ಲ ಈ ಚೆಕ್ ಮೆಜರ್ಮೆಂಟು. ಚೆಕ್ ಮೆಜರ್ಮೆಂಟ್ ಏನಂತಂದರೆ ಒಂದು ಟ್ರಿಪ್ ಚೆಕ್ ಮೆಜರ್ಮೆಂಟ್ ಮಾಡಿದ್ಮೇಲೆ ಪೂರ್ತಿ ಕೆಲಸ ಆಗಿರಬೇಕು. ನಿಲ್ಸಕ್ಕೆ ಒಂದು ಟ್ರಿಪ್ಪು, ಅಂಟ್ಸಕ್ಕೆ ಒಂದು ಟ್ರಿಪ್ಪು, ಬೋಲ್ಟ್ ಟೈಟ್ ಮಾಡೋಕೆ ಒಂದು ಟ್ರಿಪ್ಪು ತೊಗೋತಾರೆ ಸರ್ ಇವರು.
ಓ ಆ ಥರ.
ಆ ಥರ ತೊಗೋತಾರೆ. ಇಲ್ಲಿ ನೀವು
ಓ ಇಲ್ಲಿ ಏನಾಗುತ್ತೆ ಅಂದರೆ ಮನುಷ್ಯ ಶಕ್ತಿ ಮತ್ತು ಇಂಧನ, ಸಮಯ ಎಲ್ಲ ವ್ಯರ್ಥ ಆಗುತ್ತೆ.
ಹಾಂ ಹಾಂ ವ್ಯರ್ಥ ಆಗುತ್ತೆ ಸರ್. ಆಮೇಲೆ ಇವಾಗ ನೋಡಿ, ಶ್ರೀರಂಗಪಟ್ಟಣದಲ್ಲಿ ಆನೆಗಳೆಲ್ಲ ಹೋರಾಟ ಮಾಡ್ತಾ ಇದೆ.
ಓ ಹ್ಞೂ ಹ್ಞೂ
ಈ ಆನೆಗಳು ಏನಾಗುತ್ತೆ, ಈ ರೈಲ್ವೆ ರೈಲ್ವೆ ಬ್ಯಾರಿಗೇಡ್ನ ಪೂರ್ಣಗೊಳಿಸೋದ್ ಕಾರಣ ಆನೆಗಳು ಇಲ್ಲೇ ಪಾಸ್ ಆಗಿರ್ಬೋದು. ಯಾಕೆಂದ್ರೆ ಅಲ್ಲೆಲ್ಲ ಪಾಸ್ ಆಗೋಕ್ಕೆ ಕಾರಣ ಇಲ್ಲ. ಇವಾಗ ಮೊದಲು ಆನೆಗಳು ಏನಾಗ್ತಿತ್ತು, ಅಲ್ಲೆಲ್ಲ ಆನೆಗಳು ಸಂಚಾರ ಇರ್ತಿತ್ತು. ಅಲ್ಲಿನ ರೈಲ್ವೆ ಬ್ಯಾರಿಗೇಡ್ ಕ ಕಾಮಗಾರಿ ನಿರ್ಮಾಣ ಮಾಡಿದ್ದಾರೆ, ಅದು ಲೇಟಾಗಿ ಮಾಡಿದರು. ಅದು ಕನಕಪುರಕ್ಕೆಲ್ಲ ಹೊಡೆತ ಬಿದ್ದಿದ್ದು ಸರ್. ಸರ್ ಇದು ಟೆಂಟಾಕಾಲ್ ಪೆಂಚ್ ಅಂತೇಳಿ, ಈ ಟೆಂಟಾಕಾಲ್ ಪೆಂಚಲ್ಲೂ ಕೂಡ ಭಾಳ ಭ್ರಷ್ಟಾಚಾರ ಆಗಿದೆ ಸರ್.
ಹ್ಞೂ ಆ ಏನೋ ನ್ಯಾತಾಡ್ತೀವಲ್ಲ, ಏನು ಸರ್ ಅದು? ಆ ಇವ ಅದ್ರಲ್ಲಿ ಅದ್ರಲ್ಲಿ ವಿದ್ಯುತ್ ಪ್ರವಹಿಸ್ತದಾ?
ಅದು ಹಾಂ ಹೌದು ಸರ್, ಆ ವಿದ್ಯುತ್ ಪ್ರವೇಶಿಸ್ತದೆ ಸರ್.
ಹಾಂ ಹಾಂ ಹ್ಞೂ
ಇದಕ್ಕೆ ಬ್ಯಾಟ್ರಿ ಮಡಗಬೇಕು. ಬ್ಯಾಟ್ರಿ ಮಡಗೇನೋ ಇದನ್ನು ಅವಾಯ್ಡ್ ಮಾಡೋಕ್ಕೋಸ್ಕರ ಟೆಂಟಕಲ್ ಪೆಂಚ್ ಅಂತೇಳಿ ಇದನ್ನು ಹಾಕಿದ್ದಾರೆ ಸರ್.
ಹ್ಞೂ
ಇದು ಟೆಂಟಕಲ್ ಪೆಂಚ್ ಏನು ಕೆಲಸ ಮಾಡುತ್ತೆ ಅಂತ ಆನೆ ಬಂದಾಗ ಈ ವೈರು ತಡೆಯುತ್ತೆ, ತಡೆದಾಗ ವಿದ್ಯುತ್ ಪ್ರವಹಿಸಿದಾಗ ಹೊರ್ಟೋಗುತ್ತೆ ಅಂತೇಳಿ ಆ ಮಾಡ್ತಾರೆ ಸರ್.
ವಿದ್ಯುತ್ ಪ್ರವಹಿಸ್ತದೆ ಆನೆಗಳಿಗೆ, ಹಿಂದೆ ಕೊಟ್ಟೋಗ್ಬಿಡ್ತದೆ.
ಇದರಲ್ಲೂ ಕೂಡ ಭಾಳ ಹಗರಣ ಮಾಡಿದ್ದಾರೆ ಸರ್.
ಹ್ಞೂ ಹ್ಞೂ
ಇಲ್ಲಿಂದ ಬಸವನ ಬೆಟ್ಟ ಗಂಟಲೂ ಕೂಡ ಹಾಕಿದ್ದಾರೆ ಸರ್. ಇದನ್ನು ಎಷ್ಟು ಕಿಲೋಮೀಟ್ರ್ ಮಾಡಿದ್ದಾರೆ, ಇದರಲ್ಲೂ ಕಿಲೋಮೀಟ್ರ್ ಕಡಿಮೆ ಇದೆ ಸರ್.
ಹ್ಞೂ ಹ್ಞೂ
ಆಮೇಲೆ ಇಲ್ಲೊಂದು ಏನಿದೆ ಅಂದರೆ, ಇದು ವೈಲ್ಡ್ ಲೈಫ್ ಸ್ಯಾಂಚುರಿ ಒಳಗಡೆ ನಮ್ಮ ಏರಿಯಾ ಸರ್ ಇದು.
ಹ್ಞೂ ಹ್ಞೂ ಹ್ಞೂ
ಇದು ಇಲ್ಲೇನಂತಂದರೆ, ಇಲ್ಲಿ ಯಾರ ಒಂದು ಒಂದು ಕ್ಯಾಮ್ರಾ ಇದೆ ನೋಡಿ ಸರ್. ಇಲ್ಲಿ ಒಂದು ಕ್ಯಾಮ್ರಾ ಯಾಕಿಲ್ಲ ಯಾಕಿಲ್ಲ ಅಂತಂದರೆ ಇವರು ಅರಣ್ಯ ಇಲಾಖೆ ಕಳ್ಳಾಟ.
ಹಾಂ ಹಾಂ
ಇವ್ರು ಎಷ್ಟು ಗಂಟೆಗೆ ಬರ್ತಾರೆ, ಎಷ್ಟು ಗಂಟೆಗೆ ಹೋಗ್ತಾರೆ ಡ್ಯೂಟಿ. ಆಮೇಲೆ ಇನ್ನೊಂದು ವಿಚಾರ ಏನಂತಂದರೆ, ಇಲ್ಲಿ ಕಳ್ಳ ಸಾಗಾಣಿಕೆ ಆಗ್ತಾಯಿದೆ ಸರ್. ಇದ್ರ ಬಗ್ಗೆ ಯಾರೂ ಕೇರ್ ತಗೊಳ್ಳಲ್ಲ ಸರ್.
ಹ್ಞೂ ಹ್ಞೂ ಏನು ಕಳ್ಸ ಸಾಗಾಣಿಕೆ ಆಯ್ತದೆ
ಇಲ್ಲಿ ಮ ಜಿಂಕೆ ಮಾಂಸಗಳೆಲ್ಲ ಸಪ್ಲೈ ಆಗ್ತವೆ ಸರ್, ಬೆಂಗಳೂರಿಗೆ ಸಪ್ಲೈ ಆಗ್ತವೆ.
ಬೆಂಗಳೂರಿಗಾ?
ಇಲ್ಲಿ ಯಾರು ಕೂಡ ಇವು ನೋಡಿ ಸರ್, ಇಲ್ಲಿ ಒಂದು ಚೆಕ್ ಪೋಸ್ಟಲ್ಲಿ ಒಂದು ನೋಡಿ ಸರ್, ಎಲ್ಲ ಚೆಕ್ ಪೋಸ್ಟಲ್ಲಿ ನೋಡಿ ಒಂದು ಇದನ್ನ ಮಾಡ್ದಾನೆ ಇವರು ಯಾವ್ಯಾವುದೋ ಮಾಡ್ಕೊಂಡು ಕೂತಿದ್ದಾರೆ.
ಹ್ಞೂ
ಯಾರೋ ಒಬ್ರಿಗೋಸ್ಕರ ಈ ರೈಲ್ವೆ ಬ್ಯಾರಿಗೇಡ್ ಮಾಡ್ಕೊಂಡು ಕೂತಿದ್ದಾರೆ. ಇಲ್ಲಿ ಒಂದು ಕ್ಯಾಮ್ರಾ ಇದ್ದಿದ್ರೆ ಸರ್, ನಾನು ಹೇಳ್ತಾ ಇರೋದು ಒಂದು ಕ್ಯಾಮ್ರಾ ಇದ್ದಿದ್ರೆ ಏನು ಹೋಗುತ್ತೆ ಏನು ಬರುತ್ತೆ ಅಂತೇಳಿ ಅರಣ್ಯ ಇಲಾಖೆಯವರು ನೋಡ್ಕೋಬೋದಲ್ಲ ಸರ್.
ಹ್ಞೂ
ಅಲ್ಲೇ ಯಾರು ಬರ್ತಾರೆ ಯಾರು ಹೋಗ್ತಾರೆ. ಆಮೇಲೆ ಇಲ್ಲೇನಾಗುತ್ತೆ ಅಂದರೆ ಪೋಚಿಂಗ್ಸ್ಗಳು ಜಾಸ್ತಿ ಇದೆ ಸರ್. ಈ ಪೋಚಿಂಗ್ಸ್ ಅವಾಯ್ಡ್ ಮಾಡ್ಬೋದು.
ಹ್ಞೂ ಹ್ಞೂ
ಆಮೇಲೆ ಭಯ ಇರ್ತದೆ ಕ್ಯಾಮ್ರಾ ಇದೆ, ಈ ಕಳ್ತನ
ಪೋಚಿಂಗ್ಸ್ ಅಂದ್ರೆ ಏನು ಸರ್? ಓ, ಅರಣ್ಯದಲ್ಲಿ ಬೇಟೆ ಆಡ್ತಾರಲ್ಲ, ಅದಕ್ಕೆ ಪೋಚರ್ಸ್ ಅಂತ ಕರೀತಾರೆ.
ಬೇಟೆ ಆಡ್ತಾರಲ್ಲ ಆ ಥರ ಪೋಚರ್ಸ್ ಅಂತ ಕರ್ತಾರೆ.
ಪೋಚರ್ಸ್, ಎಸ್ ಎಸ್.
ಆ ಥರ ಪೋಚಿಂಗ್ಸ್ಗಳು ಜಾಸ್ತಿ ಇರೋದ್ರಿಂದ ಇಲ್ಲಿಗೆ ಅರಣ್ಯ ಇಲಾಖೆಯವರು ಇಲ್ಲಿ ಒಂದು ಸಿ ಸಿ ಕ್ಯಾಮ್ರಾ ಇವ್ ನೋಡಿ, ಒಂದು ಕಾರ್ ಪಾಸ್ ಆಗ್ತದೆ ನೋಡಿ, ಇಲ್ಲಿಂದ ಎಷ್ಟು ಬೇಗ ವೇಗವಾಗಿ ಪಾಸ್ ಆಗುತ್ತೆ ಅದು.
ಹ್ಞೂ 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 ಹ್ಞೂ
ಇಲ್ಲಿಂದ ಒಂದು ಸ್ಪೀಡ್ ಬ್ರೇಕರ್ ಇಲ್ಲ ಒಂದು, ಇಲ್ಲಿ ಒಂದು ಸ್ಪೀ ಆಮೇಲೆ ಒಂದು ಕ್ಯಾಮ್ರಾ ಇಲ್ಲ, ಯಾವ ವೆಹಿಕಲ್ ಏನು ಬರುತ್ತೆ ಅಂತೇಳಿ ನೋಡಿ.
ಹ್ಞೂ
ಈ ಕ್ಯಾಮ್ರಾ ಇದನ್ನೇ ಶೂಟ್ ಮಾಡಿ ಸರ್. ನೋಡಿ ಕಾರ್ ಎಷ್ಟು ವೇಗವಾಗಿ ಚಲಾವಣೆ ಮಾಡ್ತಾ ಇದೆ. ಯಾಕೆ ಈ ಥರ ಚಲಾವಣೆ ಮಾಡ್ತಾವೆ? ಇಲ್ಲಿ ವಾಚರ್ಗಳು ಯಾಕೆ ಇಟ್ಟಿಲ್ಲ?
ಇಲ್ಲಿ ಮುಂದೆ ಚೆಕ್ ಪೋಸ್ಟ್ ಇದೆ ಸರ್, ಒಪ್ಕೊಳ್ಳೋಣ.
ಹ್ಞೂ
ಇನ್ನೊಂದು ಎರಡು ಕಿಲೋಮೀಟ್ರ್ ಮೂರು ಕಿಲೋಮೀಟ್ರ್ ಎರಡು ಕಿಲೋಮೀಟ್ರ್ ಅಲ್ಲೇನು ಕ್ಯಾಮ್ರಾ ಇಲ್ಲ ಸರ್, ಅಲ್ಲೂ ಅಲ್ಲೂ ಕ್ಯಾಮ್ರಾ ಇಲ್ಲ ಸರ್, ಅಲ್ಲಿ ಅಲ್ಲೂ ಏನು ಕ್ಯಾಮ್ರಾ ಇಲ್ಲ.
ಅಲ್ಲೇನಾರ ಕ್ಯಾಮ್ರಾ ಇದೆಯಾ? ಅಲ್ಲೂ ಕ್ಯಾಮ್ರಾ ಇಲ್ವಾ? ಅಂದರೆ ಅರ ಮುತ್ತತ್ತಿ ಅರಣ್ಯ ವಲಯದಲ್ಲಿ ಎಲ್ಲೂ ಒಂದು ಕ್ಯಾಮ್ರಾ ಹಾಕಿಲ್ವಾ?
ಇಲ್ಲ ಸರ್. ಯಾರು ಎನ್ ಜಿ ಒಗಳು ಹಾಕ್ತಾರೆ ಸರ್, ಯಾವುದೋ ಪ್ಯಾ ಪ್ರಾಣಿಗಳು ಅಲ್ಲಿ ಬರುತ್ತೆ ಇಲ್ಲಿ ಬರುತ್ತೆ ಅಂತೇಳಿ.
ಹ್ಞೂ ಓ, ಅದು ಬಿಡಿ, ಅದು ಬೇರೆ, ಅದು ಗಣತಿ ಮಾಡೋಕ್ಕೋಸ್ಕರ ಹಾಕುವಂಥದ್ದು.
ಅದು ಬಿಟ್ಟರೆ ಇವ್ರು ಯಾವುದು ಇವ್ರು ಯಾವುದು ಕ್ಯಾಮ್ರಾ ಕೂಡ ಕೂಡ ಯಾವುದೂ ಇಲ್ಲ ಸರ್.
ಹಾಂ
ಬೇಕಾದ್ರೆ ಎಲ್ಲರೂ ಚೆಕ್ ಮಾಡ್ಕೊಳ್ಳಿ ನೀವು, ಯಾವ ಕ್ಯಾಮ್ರಾಗಳು ಅಳವಡಿಸಲ್ಲ ಸರ್.
ಹ್ಞೂ
ಯಾಕೆ ಸರ್ ಇವಾಗ ಬಲ್ಕಾಗಿ ತೊಗೊಂಡ್ರೆ ಅರಣ್ಯ ಇಲಾಖೆಗೆ?
ಸರಿ ಸರ್, ಈಗ ನೀವು ಒಂದು ಮಳವಳ್ಳಿ ಅರಣ್ಯ ಇಲಾಖೆ ಬಗ್ಗೆ, ವನ್ಯಪ್ರಾಣಿಗಳ ಬಗ್ಗೆ ಒಂದು ಇದಿಟ್ಕೊಂಡಿದ್ರ ನೀವು ರಕ್ಷಣೆ ಮಾಡಬೇಕು ಅಂತ.
ಹಾಂ ಹ್ಞೂ ಹೌದು ಸರ್.
ನೀವೇ ಯಾಕೆ ಒಂದು ಕೋರ್ಟ್ಗೋ ಅಥವಾ ಸರ್ಕಾರಕ್ಕೊಂದು ಮನವಿ ಸಲ್ಲಿಸಬಾರ್ದು ಕ್ಯಾಮ್ರಾ ಹಾಕ್ಸಿ ಅಂತ?
ಸರ್ ಸರ್ ಇವಾಗ ಸಲ್ಲಿಸ್ಬೇಕು ಸರ್. ಮೊದಲು ಎಲ್ಲ ಇದು ಮಾಡ್ತಿದ್ವಿ, ಈ ಇದನ್ನು ನೆಕ್ಸ್ಟು ಸಲ್ಲಿಸ್ತೀವಿ ಸರ್.
ಹ್ಞೂ
ಇದನ್ನು ನೆಕ್ಸ್ಟು ಒಂದು ಕ್ಯಾಮ್ರಾಗಳನ್ನ ಹಾಕಿ ಅಂತೇಳಿ ನಾವು ಸರ್ಕಾರಕ್ಕೆ ಮತ್ತು ಚೀಫ್ ಸೆಕ್ರೆಟರಿ ಅವ್ರಿಗೆ ಮತ್ತು ಪಿ ಸಿ ಸಿ ಎಫ್ ಅವ್ರಿಗೆ ಸಲ್ಲಿಸೋಣ ಅಂತೇಳಿ ಇದ್ದೀವಿ ಸರ್ ಇವಾಗ.
ಓಕೆ ಓಕೆ, ಧನ್ಯವಾದ ಸರ್.